ಕಾಂಗ್ರೆಸ್ ಪಾರ್ಟಿ ಕಾನೂನನ್ನು ಪಾಲನೆ ಮಾಡೋದು ಗೊತ್ತೇ ಇಲ್ಲ ಅವ್ರು. ಕಾನೂನು ಮುರಿಯೋದೇ ಗೊತ್ತಿದೆ ಅವರು. ಇನ್ಕಮ್ ಟ್ಯಾಕ್ಸು ತನ್ನ ತಂದೆ ಆದಂಥ ಕಾನೂನಲ್ಲಿ ಕೆಲಸ ಮಾಡ್ತದೆ. ಆ ವರ್ಷದ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕು, ಮತ್ತು ರಿಟರ್ನ್ಸ್ ಕೊಡಬೇಕು, ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅದನ್ನು ಕಟ್ಟದೆ, ಸುಮಾರು ವರ್ಷದಿಂದ ಕಟ್ಟದೆ, ಈಗ ಅವ್ರು ಆ್ಯಕ್ಷನ್ ತೊಗೊಂಡು ಕೂಡಲೇ ಅದು ರಾಜಕೀಯ ಪ್ರೇರಿತ, ಡೆಮೋಕ್ರಸಿ ಇವೆಲ್ಲ ಮಾತನಾಡುವಂಥದ್ದು ದಾರಿ ತಪ್ಪಿಸೋ ಕೆಲಸ. ತಮ್ಮ ಹುಳುಕನ್ನು, ತಮ್ಮ ತಪ್ಪನ್ನು ಮುಚ್ಕೊಳ್ಳೋ ಸಲುವಾಗಿ ಈ ಥರ ಮಾತಾಡ್ತಾರೆ. Follow the rules. ರೂಲ್ಸನ್ನು ಪಾಲನೆ ಮಾಡಿದ್ರೆ ಯಾವುದು ತೊಂದರೆ ಆಗೋದಿಲ್ಲ.
ಸರ್, ಸಿದ್ದರಾಮಯ್ಯವರು ಕೂಡ ಹೇಳಿದ್ದಾರೆ, ಈ ತರ ಮಾಡೋದು ರಾಜಕೀಯವಾಗಿ ಸರಿಯಲ್ಲ, ಮುಂದೆ ಒಂದ್ ವೇಳೆ ನಮ್ಮ ಸರ್ಕಾರ ಬಂತಂದ್ರೆ ನಾವು ಕೂಡ ಕೆಲಸ ಮಾಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಇವತ್ತು ಹೇಳಿಕೆ ಕೊಟ್ಟಿದೆ.
ಅಲ್ಲ, ಇದೇನು ಅವ್ರನ್ನ ಹೆದರ್ಸ್ತಾರೆ ಇದರಲ್ಲಿ? ಕಾನೂನು ಎಲ್ಲರಿಗೂ ಒಂದೇ. ಅವ್ರು ಕಾನೂನು ಪಾಲನೆ ಮಾಡಿದ್ರೆ ಈ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಫಸ್ಟು siddaramaiah ಅವರು ಅವ್ರ ಸೆಂಟ್ರಲ್ ಲೀಡರ್ಸ್ಗೆ ಯಾವ್ಯಾವ ಕಾನೂನು ಅಡಿಯಲ್ಲಿ ಕೆಲಸ ಮಾಡಬೇಕು, ಆ ಕಾನೂನು ಫಾಲೋ ಮಾಡೋದಕ್ಕೆ ಹೇಳಬೇಕು ಅವರು.
Thank you sir.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.